ಒಂದಷ್ಟು ಜನ ಕೇಸಿ ಸೆಲ್ಡ್ ಹಾಕೊಂಡು ಹೋಗ್ಬಿಟ್ಟು ಮಂಜುನಾಥ ಸ್ವಾಮಿ ಉಳಿಸ್ತೀವಿ ಮಂಜುನಾಥ ಸ್ವಾಮಿ ಉಳಿಸ್ತೀವಿ ಹೋಗಿ ಏನು ಅಭ್ಯಂತರ ಇಲ್ಲ ಆದರೆ ಈ ರಾಜಕೀಯ ಗೊಂಬರಾಟವನ್ನು ಬಿಟ್ಟು ಸೌಜನ್ಯಕ್ಕೆ ನ್ಯಾಯ ಕೊಡಿಸಿ ಅಂತ ಹೇಳಿ ಅಲ್ವಾ ಸೌಜನ್ಯ ನ್ಯಾಯ ಸಿಗಲಿ ಅಂತ ಹೇಳಿ ಆ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾರೆ ಏನು ಮಾತು ಒಳಗಾಗ್ರಿ ಅಂತ ಹೌದು ಸ್ವಾಮಿ ನೀವು ಮಾತು ಒಳಗಡೆ ಜೈಲ್ಗೆ ಹೋಗಿನೇ ಬಂದಿರೋದು ನೆನಪಿಟ್ಕೊಳ್ಳಿ ದಯವಿಟ್ಟು ಮಾತಾಡ್ಬೇಕಾರೆ ಒಬ್ಬ ಹೋರಾಟಗಾರರ ಮೇಲೆ ಬಹಳ ಸ್ವಲ್ಪ ಹಿಡಿತ ಇರಲಿ ಅಂತ ನಾನು ಮನವಿ ಈ ದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ಸತ್ಯ ಧರ್ಮ ನ್ಯಾಯ ಏನದು ಇದ್ರೆ ಸೌಜನ್ಯ ಅತ್ಯಾಚಾರಿ ಕೊಲೆಗಡಿಕರಿಗೆ ಶಿಕ್ಷೆ ಆಗಬೇಕಾಗಿತ್ತು ಹದಿಮೂರು ವರ್ಷ ಆಯಿತು ಇನ್ನೂ ಶಿಕ್ಷೆ ಆಗಿಲ್ಲ ಇನ್ನೂ ಹೋರಾಟವೇ ಮಾಡ್ತಾ ಇದೀವಿ ಆಮೇಲೆ ಏನೋ ಒಂದು ಆ ನೆಪದಲ್ಲಿ ಮಂಜುನಾಥ ಸ್ವಾಮಿಗೆ ಅಪಮಾನ ಮಾಡ್ತಾರೆ ಅಂತ ಒಂದಷ್ಟು ಬೇರೆ ಬೇರೆ ನಾವು ಮಂಜುನಾಥ ಸ್ವಾಮಿಗೆ ಅಪಮಾನ ಮಾಡಲ್ಲ ನಿಜವಾದ ಭಕ್ತಿ ನಾವು ಮಂಜುನಾಥ ಸ್ವಾಮಿಗೆ ಅಣ್ಣಪ್ಪ ಸ್ವಾಮಿಗೆ ನಿಜವಾದ ಭಕ್ತಿ ನಾವು ಅದು ತಿಳ್ಕೋಬೇಕು ಮೊದಲು ಎಪ್ಪರಿಗೆ ನಮಸ್ಕಾರ ಮಾಡಿ ಭಗವಂತ ಸೌಜನ್ಯ ನ್ಯಾಯ ಕೊಡಿಸಪ್ಪ ಅಂತ ಕೇಳ್ತೀನಿ ಕರ್ನಾಟಕ ರಕ್ಷಣಾ ಶಿವರಾಮಯ್ಯ ಅವರು ಮನೆಯಿಂದ ಅನೇಕ ನಗರಾಧ್ಯಕ್ಷದ ಆನಂದರ ನೇತೃತ್ವದಲ್ಲಿ ಇವತ್ತು ಸೌಜನ್ಯರಿಗೆ ನ್ಯಾಯ ಅಂತ ಅಂತೇಳಿ ಮಂಜುನಾಥ ಸ್ವಾಮಿ ಪಾಲಕ್ಕೆ ಹೋಲಿಸ್ತಾ ನಾವು ಮಂಜುನಾಥ ಸ್ವಾಮಿ ವಿರೋಧಿಗಳನ್ನ ಮಂಜುನಾಥನಿಗೆ ಅರ್ಗೆ ಕೊಟ್ಟು ನಾವು ಉಡಿ ಕೊಟ್ಟು ಸೌಜನ್ಯ ನ್ಯಾಯ ಅಂತ ಕೇಳೋದು ಹಾಗಾಗಿ ಏನೇ ಷಡ್ಯಂತ್ರ ಮಾಡೋರು ಮಂಜುನಾಥ್ ಸ್ವಾಮಿ ನೋಡ್ಕೊಳ್ಳಿ ಏನು ಇಷ್ಟು ಕಾಳಜಿ ವಹಿಸ್ತಾರಲ್ಲ ಆ ಕಾಳಜಿ ವಹಿಸುವ ಜೊತೆಗೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಏನು ಈಗಾಗಲೇ ಆ ಇನ್ಸ್ಪೆಕ್ಟರ್ ಮತ್ತು ಅಧಿಕಾರಿಗಳ ಮೇಲೆ ಕ್ರಮ ತಗೊಂಡಿದ್ರೆ ಸೌಜನ್ಯಕ್ಕೆ ನ್ಯಾಯ ದೊರಕ್ತಾ ಇತ್ತು ಹಾಗಾಗಿ ಒಂದಷ್ಟು ಮೀಡಿಯಾಗಳು ಏನು ಬಿಂಬಿಸೋದೆ ಬಿಂಬಿಸೋದು ಬಿಂಬಿಸೋದೆ ಬಿಂಬಿಸೋದು ಅದಾಗಬಾರ್ದು ಯಾಕಂತಂದ್ರೆ ಸೌಜನ್ಯ ಒಂದು ಹೆಣ್ಮಗಳು ಆ ಹೆಣ್ಣುಮಗಳಿಗೆ ನ್ಯಾಯ ಸಿಗಬೇಕು ಅನ್ನೋದಾದ್ರೆ ಇಡೀ ರಾಜ್ಯದಿಂದ ಉಗ್ರವಾದ ಹೋರಾಟವನ್ನ ಮಾಡಬೇಕಾಗ್ತದೆ ಯಾಕೆಂದ್ರೆ ಒಂದಷ್ಟು ಕೆಲವು ಸಂಘಟನೆಗಳು ಮಾಡ್ತವೆ ಜನ ಪರ ಎಲ್ಲ ದಲಿತ ಪರ ಕನ್ನಡ ಪರ ಒಂದಷ್ಟು ಜನಪರ ಕಾಳಜಿ ಉಳ್ಳ ಸ್ವಾಭಿಮಾನವರು ಶೌಸೇನ್ಯಕ್ಕೆ ಹೋರಾಟ ಮಾಡ್ತಾನೆ ಹೋಗಿದೆ ಕಳೆದ ಹದಿಮೂರು ವರ್ಷಗಳಿಂದ ಜೀವಂತ ಸಾಕ್ಷಿಯಾಗಿ ಉಗ್ರ ಕಾಳಿಯಾಗಿ ಮಂಜುನಾಥನ ಕೃಪೆಗೆ ಪಾತ್ರರಾಗಿ ಆಕೆ ಉಗ್ರ ಕಾಳಿ ಆಗ್ತಾ ಇದ್ದಾಳೆ ಏನು ಯಾವತ್ತು ಸಂಹಾರ ಆಗುತ್ತೋ ಏನು ಆವತ್ತು ನಮ್ಮ ಕರ್ನಾಟಕಕ್ಕೆ ಶಾಂತಿ ಸಿಗಲಿ ಅನ್ನೋದು ಒಂದು ಆಸೆ ಯಾಕೆಂದರೆ ಇಂಥ ಹೆಣ್ಣು ಮಗಳು ಒಂದಷ್ಟು ಏನು ಆನೆ ಮಾವತ ಪದ್ಮಾವತಿ ಕ್ಷೇತ್ರದಲ್ಲಿ ಈ ತರ ಘಟನೆಗಳು ಆಗ್ಬಾರ್ದು ಯಾರು ಅತ್ಯಾಚಾರಿಗಳಿದಾರೋ ಅವ್ರಿಗೆ ಕಠಿಣ ಶಿಕ್ಷೆ ಆಗಬೇಕು ಆ ಕಠಿಣ ಶಿಕ್ಷೆ ಆಗುವ ನಿಟ್ಟಿನಲ್ಲಿ ಸರ್ಕಾರ ಮತ್ತು ಅಧಿಕಾರಿಗಳು ಗ್ರಾಮ ಭದ್ರತೆ ವಹಿಸ್ಬೇಕಾಗಿತ್ತು ಯಾಕೆ ಅಂದ್ರೆ ಹೇಳಿದ್ರು ಏನೋ ಒಂದಷ್ಟು ದಿನ ನಾವು ಧರ್ಮ ರಕ್ಷಕರು ಧರ್ಮ ರಕ್ಷಕರು ಅಂತ ಕೇಳ್ತಾರೆ ನೀವೇನು ಧರ್ಮ ರಕ್ಷಣೆ ಕೊಲೆ ಆಗತ್ತಿದ್ದಾಳೆ ಆಕೆ ನ್ಯಾಯ ಕೊಡ್ತೀರಿ ಅದು ಧರ್ಮ ಅದು ಧರ್ಮ ನಿಜವಾದ ಧರ್ಮ ಅದು ಸತ್ಯ ಧರ್ಮ ನ್ಯಾಯ ಏನದು ಇದ್ರೆ ಸೌಜನ್ಯಕ್ಕೆ ನ್ಯಾಯ ದೊರಬೇಕು ಅಲ್ವಾ ಹೌದಲ್ವಾ ಯಾಕೆ ಅಂದರೆ ಈ ದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ಸತ್ಯ ಧರ್ಮ ನ್ಯಾಯ ಇರೋದು ಇದ್ರೆ ಸೌಜನ್ಯ ಅತ್ಯಾಚಾರ ಕೊಲೆಗಡಿಕರಿಗೆ ಶಿಕ್ಷೆ ಆಗ್ಬೇಕಾಗಿತ್ತು ಹದಿಮೂರು ವರ್ಷ ಆಯಿತು ಇನ್ನೂ ಶಿಕ್ಷೆ ಆಗಿಲ್ಲ ಇನ್ನು ಹೋರಾಟನೆ ಮಾಡ್ತಾ ಇದೀವಿ ಆಮೇಲೆ ಏನೋ ಒಂದು ಆ ನೆಪದಲ್ಲಿ ಮಂಜುನಾಥ ಸ್ವಾಮಿಗೆ ಅಪಮಾನ ಮಾಡ್ತಾರೆ ಅಂತ ಒಂದಷ್ಟು ಬೇರೆ ಬೇರೆ ನಾವು ಮಂಜುನಾಥ ಸ್ವಾಮಿಗೆ ಅಪಮಾನ ಮಾಡಲ್ಲ ನಿಜವಾದ ಭಕ್ತರು ನಾವು ಮಂಜುನಾಥ ಸ್ವಾಮಿಗೆ ಅಣ್ಣಪ್ಪ ಸ್ವಾಮಿಗೆ ನಿಜವಾದ ಭಕ್ತರು ನಾವು ಅದು ತಿಳ್ಕೋಬೇಕು ಮೊದಲ ಎಪ್ಪರಿಗೆ ನಮಸ್ಕಾರ ಮಾಡಿ ಭಗವಂತನ ಸೌಜನ್ಯ ಕೊಡಿಸಪ್ಪ ಅಂತ ಕೇಳ್ತೀನಿ ಆದ್ರೆ ಅಪವಿತ್ರ ಮಾಡೋರು ಆ ಅಪವಿತ್ರ ಮಾಡೋರು ಅದೇ ಇದ್ದಾರೆ ಅದನ್ನ ಪವಿತ್ರತೆ ಆಗ್ಬೇಕಾಗಿದೆ ಪಾವಿತ್ರ ಆಗ್ಬೇಕಾದ್ರೆ ಹಾಗಾಗಿ ಧರ್ಮಸ್ಥಳದಲ್ಲಿ ಯಾರು ಯಾರೋ ಒಂದಷ್ಟು ಏಳ್ಗೆ ಕೊಟ್ಕೊಂಡು ಇಲ್ಲ ಸಲತ ಮಾಡ್ತಾರ ಅವ್ರು ಶಿಕ್ಷೆ ಆಗಲಿ ನಮ್ದೇನು ಅಭ್ಯಾಸ ಇಲ್ಲ ಆದ್ರೆ ಅಜೆಂಡ ನಮ್ಮ ಮನೆ ಮಗಳು ಸೌಜನ್ಯಗೆ ಹದಿಮೂರು ವರ್ಷ ಆದರೂ ನ್ಯಾಯ ದೊರಕಿಲ್ವಲ್ಲ ಇದೊಂದು ದುರಂತ ಅಲ್ವಾ ಹಾಗಾಗಿ ಸೌಜನ್ಯ ಅತ್ಯಾಚಾರ ಆಗಿರೋದು ಸುಳ್ಳ ಕೊಲೆ ಆಗಿರೋ ಸುಳ್ಳ ಮತ್ತೆ ಮಾಡಿದವರು ಯಾರು ಮಾಡಿದ್ರು ಎಕ್ಸಪ್ ಅಲ್ವಾ ಏನು ಏನು ಮಂಜುನಾಥ ಸ್ವಾಮಿ ಯಾರು ಉಳಿಸ್ಬೇಕಾಗಿಲ್ಲ ನಾವು ಮಂಜುನಾಥ ಸ್ವಾಮಿ ಆಶೀರ್ವಾದದಲ್ಲಿ ಇದ್ದೀವಿ ಏನೋ ಒಂದಷ್ಟು ಜನ ಕೇಸರಿ ಸೆಲ್ಯಾಡ್ ಹಾಕೊಂಡು ಹೋಗ್ಬಿಟ್ಟು ಮಂಜುನಾಥ ಸ್ವಾಮಿ ಉಳಿಸ್ತೀವಿ ಮಂಜುನಾಥ ಸ್ವಾಮಿ ಉಳಿಸ್ತೀವಿ ಹೋಗಿ ಏನು ಅಭ್ಯಂತರ ಇಲ್ಲ ಆದರೆ ಈ ರಾಜಕೀಯ ಗೊಂಬರಾಟವನ್ನು ಬಿಟ್ಟು ನ್ಯಾಯ ನ್ಯಾಯಪಡಿಸಿ ಅಂತ ಹೇಳಿ ಅಲ್ವಾ ಸೌಜನ್ಯ ನ್ಯಾಯ ಸಿಗಲಿ ಅಂತ ಹೇಳಿ ಅದು ಹೆಣ್ಮಗಳು ಸೌಜನ್ಯ ಮಾವುತ ಆನೆ ಮಾವುತ ಭದ್ರಾವತಿ ವೇದವಲ್ಲಿ ಹಲವಾರು ನಾನು ಹೇಳ್ತೀನಿ ಹೋಗೋರು ರಕ್ಷಕರು ಹೋಗೋರು ಜೊತೆಗೆ ಒಂದಷ್ಟು ಹೆಣ್ಮಕ್ಳು ಕರ್ಕೊಂಡೋಗ್ಬೇಕು ನಿಮ್ಗೆ ಮನೆ ಹೆಣ್ಮಕ್ಳು ಕರ್ಕೊಂಡೋಗಲ್ಲ ಹಾಗಾಗಿ ದಯಮಾಡಿ ನಮ್ಮ ಏನು ನಾವಿವತ್ತೊಂದು ದಿನ ನಮ್ಮ ಸತ್ಯ ಧರ್ಮ ನ್ಯಾಯ ಉಳಿಯೋದಾದ್ರೆ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿ ಸೌಜನ್ಯನ್ನ ಮಹಾಕಾಳಿಯಾಗಿ ಮಾಡ್ತಾ ಇದ್ದಾರೆ ಯಾವತ್ತು ಸಂಹಾರ ಆಗುತ್ತೋ ಹಾಗೆ ಆಗುತ್ತೆ ಎಲ್ರಿಗೂ ಒಳ್ಳೇದಾಗಲಿ ಕರ್ನಾಟಕ ರಕ್ಷಣಾ ವೈದ್ಯ ಶಿವನಾಮೆ ಸಾಂಕೇತಿಕವಾಗಿ ಏನು ಹಿಮಾಚೋ ಮುಖಾಂತರ ನಾವು ಇವತ್ತು ದಿನ ಸಾಂಕೇತಿಕವಾಗಿ ಒಂದು ನಮನವನ್ನು ಸಲ್ಲಿಸ್ತಾ ಇದ್ದೇವೆ ಹಾಗಾಗಿ ಮತ್ತೆ ಸೌಜನ್ಯ ಹೋರಾಟಗಾರನ ಹತ್ತಿಕ್ಕೋದು ಏನು ಆ ಮಹೇಶಣ್ಣ ಮಹೇಶಣ್ಣ ಮತ್ತು ಇನ್ನು ಹಲವಾರು ಏನು ಅವ್ರನ್ನ ಅದನ್ನ ಬಂದೋದು ಅದು ಯಾರು ಅವರು ಎಮ್ ಎಲ್ ಎ ಅವ್ರು ಹೇಳಿದ್ದನ್ನ ಅವ್ರನ್ನ ಬಂದೋದ್ ಬಿಟ್ಬಿಟ್ಟು ಇವ್ರನ್ನ ಬಂದ್ತಾರೆ ಅಂತಂದರೆ ಅದು ಯಾವ ನ್ಯಾಯ ಅದು ಎರಡು ಹಾಗಾಗಿ ಅದನ್ನ ಪಿಕ್ಟ ನಿಟ್ಟ ಏನು ಒಂದಷ್ಟು ಆರೋಪಗಳು ಮಾಡಿ ಅವರು ಜೈಲ್ ಕಟ್ಟಿದ್ರೆ ಯಾರು ಜಿಗಲ್ಲ ಹೋಗೋದಿಲ್ಲ ಇನ್ನೂ ಜಾಸ್ತಿ ಮಹೇಶ್ ಪರವಾಗಿ ಸಾಕಷ್ಟು ಹೋರಾಟಗಾರ ನಾವು ಕೂಡ ದೊಡ್ಡಲ್ಲಿ ಸತ್ಯ ಧರ್ಮ ನ್ಯಾಯ ಹೊರಗಡೆ ಬರಬೇಕು ಯಾರು ಅತ್ಯಾಚಾರಿಗಳು ಶಿಕ್ಷೆ ಆಗ್ಬೇಕು ನಾವು ಯಾರು ಪರವಾಗಿಲ್ಲ ಯಾರು ಸೌಜನ್ಯ ಯಾರು ಸೌಜನ್ಯ ನ್ಯಾಯ ರಾಜ್ಯ ಸರ್ಕಾರ ಆಗಲಿ ಆ ಗೃಹ ಮಂತ್ರಿ ಹೇಳ್ತಾರೆ ಆ ಗೃಹ ಮಂತ್ರಿ ಮುಗಿದು ಹೋದ ಕಥೆ ಅಂತ ಏನಿದು ನೀವು ಗೃಹ ಮಂತ್ರಿ ಆಗಿ ಹೇಳಕ್ಕೆ ಮಾತ ಆ ಡಿ ಕೆ ಶಿವಕುಮಾರ್ ಅವ್ರು ಹೇಳ್ತಾರೆ ಏನು ಒಂದು ಒಳಗಾಕ್ರಿ ಅಂತ ಹೌದು ಸ್ವಾಮಿ ನೀವು ಒಂದು ಒಳಗಡೆ ಜೈಲ್ ಹೋಗಿನೇ ಬಂದಿರೋದು ನೆನಪಿಟ್ಕೊಳ್ಳಿ ದಯವಿಟ್ಟು ಮಾತಾಡ್ಬೇಕಾರೆ ಒಬ್ಬ ಹೋರಾಟಗಾರರ ಮೇಲೆ ಬಹಳ ಸ್ವಲ್ಪ ಹಿಡಿದೇ ಆಗಲಿ ಅಂತ ನಾನು ಮನವಿ ದಯವಿಟ್ಟು ಯಾಕೆಂದರೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಅತ್ಯಾಚಾರದ ಮಾಡೋದು ಕೊಲೆಗಳನ್ನ ಕೊಲೆಗಳಿಗೆ ಗೊತ್ತಿದೆ ಏನು ಎಲ್ಲ ಸಾರ್ವಜನಿಕ ಗೊತ್ತಾಗ್ತದೆ ಇದೆ ಅಂತ ಮುಂದೆ ಕಣ್ಮುಂದ ಅರೆಸ್ಟ್ ಮಾಡಿ ಮಾಡೋಕ್ಕಾಗಿಲ್ಲ ಅಂದರೆ ನಿಮ್ಗೆ ಎಷ್ಟು ಮಾತ್ರ ನ್ಯಾಯ ಕೊಡಿಸಿರಿ ಹಾಗಾಗಿ ದಯವಿಟ್ಟು ದೌರ್ಜನ್ಯ ನ್ಯಾಯ ಸಿಗುವವರೆಗೂ ನಾವು ಏನೋ ದೌರ್ಜನ್ಯ ಮನೆ ಚಲೋ ಪರ ನಿರ್ಣಯದ ನಾವು ಹೋಗೋಣಕ್ಕೆ ನಿಮಗೆ ನಮಸ್ಕಾರ ಬೇಕು ಬೇಕು ನ್ಯಾಯ ಬೇಕು ಅನ್ಯಾಯ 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 ಯೇನಿದು ರಾಜ ಯೇನಿದು ರಾಜ ಗುಂಡ ರಾಜ ಗುಂಡ ರಾಜ ಯೇನಿದು ರಾಜ ಯೇನಿದು ರಾಜ ಗುಂಡ ರಾಜ ಗುಂಡ ರಾಜ ಎಲ್ಲಿಯ ತನಕ ಕಾಯಾ ಬೇಕು ಅನ್ಯಾಯ ಕರ್ನಾಟಕ ರಕ್ಷಣಾ ವೇದಿಕೆಯ ಜೈ ಕರ್ನಾಟಕ ರಕ್ಷಣಾ ವೇದಿಕೆಯ ಜೈ